ನಮಸ್ಕಾರ ವೀಕ್ಷಕರೇ, ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ಕಳಶ ಇಟ್ಟು ಪೂಜೆ ಮಾಡುವಾಗ ಅಪ್ಪಿತಪ್ಪಿಯೂ ಈ ಎಂಟು ತಪ್ಪುಗಳನ್ನು ಮಾಡಬೇಡಿ. ಅಸಲಿಗೆ ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಿಸಬೇಕು? ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ವೆಂಕಟೇಶ್ವರ ಸ್ವಾಮಿ ದೇವರಿಗೆ ತಪ್ಪದೆ ಆ ದಿನ ಕೈ ಮುಗಿಯಬೇಕು. ವ್ರತದ ಅತಿ ಮುಖ್ಯವಾದ ನಿಯಮಗಳು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ ಧನಾಕರ್ಷಣ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಸ್ತ್ರೀಯರು ಮರೆಯದೆ ಸ್ನಾನದ ನೀರಿಗೆ ಸ್ವಲ್ಪ ಅರಶಿನ ಬೆರೆಸಿ ಸ್ನಾನ ಮಾಡಬೇಕು, ಅಥವಾ ದೇಹಕ್ಕೆ ಸ್ವಲ್ಪವಾದರೂ ಅರಿಶಿನವನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗಿ ದಾರಿದ್ರ್ಯ ದೋಷಗಳು ದೂರವಾಗಿ ದೇಹ ಶುದ್ಧಿಯಾಗತ್ತೆ. ಮಹಾಲಕ್ಷ್ಮೀ ದೇವಿಯ ಕಳಸಕ್ಕೆ ಮುಖವಾಡ ಹಾಕಿಯೇ ಪೂಜೆ ಮಾಡಬೇಕೆಂದು ಶಾಸ್ತ್ರ ಹೇಳುವುದಿಲ್ಲ. ಬದಲಾಗಿ ಭಕ್ತಿಯಿಂದ ಒಂದು ಕಳಶ ಇಟ್ಟು ತೆಂಗಿನಕಾಯಿಗೆ ಸಂಪೂರ್ಣ ಅರಶಿನದಿಂದ ಅಲಂಕಾರ ಮಾಡಿ ಪೂಜಿಸಬಹುದು. ಕಳಶಕ್ಕೆ ಇಟ್ಟ ತೆಂಗಿನಕಾಯಿ ಅರಿಶಿನ ಕುಂಕುಮ ಬೊಟ್ಟನ್ನು ಇಟ್ಟು ಅಲಂಕಾರ ಮಾಡಿ ಕಳಶಕ್ಕೆ ಐದು ಮಾವಿನ ಎಲೆ ಅಥವಾ ಐದು ವೀಳ್ಯದೆಲೆಗಳನ್ನು ಇಟ್ಟು ಪೂಜೆಯನ್ನ ಮಾಡಬಹುದು. ಮೂರನೆಯದಾಗಿ ವರಮಹಾಲಕ್ಷ್ಮೀ ದೇವಿಯನ್ನು ಆದಷ್ಟು ದೇವರ ಕೋಣೆಯಲ್ಲಿ ಇಟ್ಟು ಅಲಂಕಾರ ಮಾಡಿ ಪೂಜಿಸಲು ಪ್ರಯತ್ನ ಮಾಡಿ. ಮನೆ ದೊಡ್ಡದಾಗಿ ಚೆನ್ನಾಗಿ ಅನುಕೂಲ ಇದೆ ಅಂದರೆ ಮಾತ್ರ ದೇವರ ಕೋಣೆಯ ಹೊರಗೆ ಅಂದರೆ ನಿಮ್ಮ ಮನೆಯ ಹಾಲ್ನಲ್ಲಿ ಕೂರಿಸಿ ಪೂಜೆಯನ್ನು ಮಾಡಿಕೊಳ್ಳಿ. ಅದು ಕೂಡ ಹೇಗೆ ಕೂರಿಸಬೇಕು ಅಂತ ನೋಡುವುದಾದರೆ, ಒಂದು ಟೇಬಲ್ ಮೇಲೆ ಕೂರಿಸುವುದಾದರೆ ಯಾವುದೇ ಕಾರಣಕ್ಕೂ ಆ ಟೇಬಲ್ ಅಥವಾ ಟಿಪಾಯಿ ಗೋಡೆಗೆ ಹೊರಗಿರಬಾರದು, ಗೋಡೆಗೆ ತಾಕಬಾರದು. ದೇವರ ಮನೆಯಿಂದ ದೇವರನ್ನು ಹೊರಗಿಟ್ಟು ಪೂಜಿಸುವಾಗ ದೇವರ ವಿಗ್ರಹ ಅಥವಾ ದೇವರ ಸ್ಥಾನ ಬದಲಾಗುತ್ತೆ. ಆ ದೇವರು ಉತ್ಸವ ಮೂರ್ತಿಯ ರೂಪವಾಗುತ್ತೆ. ಉತ್ಸವ ಮೂರ್ತಿಯಾದರೆ ತಪ್ಪದೆ ಪ್ರದಕ್ಷಿಣೆ ಮಾಡಿಯೇ ಪೂಜಿಸಬೇಕು. ಮನೆಯಲ್ಲಿ ಯಾರು ವರಮಹಾಲಕ್ಷ್ಮೀ ದೇವಿಗೆ ಪೂಜೆಯನ್ನ ಮಾಡ್ತೀರೋ ನೀವು ಪ್ರದಕ್ಷಿಣೆ ಬರುವಷ್ಟು ಜಾಗವನ್ನಾದರೂ ಬಿಟ್ಟಿರಬೇಕು. ಮನೆ ಚಿಕ್ಕದಾಗಿದೆ, ಜಾಗ ಇಲ್ಲವಾದರೆ ಲಕ್ಷ್ಮೀ ದೇವಿಯನ್ನ ದೇವರ ಕೋಣೆಯಲ್ಲೇ ಕೂರಿಸಿ ಪೂಜೆಯನ್ನ ಮಾಡಿಕೊಳ್ಳಿ. ನಾಲ್ಕನೆಯದಾಗಿ, ನೀವು ದೇವಿಗೆ ಬಳಸುವಂತಹ ಟೇಬಲ್ ಅಥವಾ ಟಿಪಾಯಿ ಮರದ್ದೇ ಆಗಿರಬೇಕು. ಆ ಟೇಬಲ್ ಕಬ್ಬಿಣದ್ದಾಗಿರಬಾರದು. ದೇವರನ್ನು ಕಬ್ಬಿಣದ ಲೋಹದ ಮೇಲೆ ಕೂರಿಸಿ ಪೂಜೆಯನ್ನ ಮಾಡಬಾರದು. ಐದನೆಯದಾಗಿ, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿ ದೇವಿಗೆ ಆಗಿರಬಹುದು, ಯಾವುದೇ ದೇವರಿಗೆ ಕೂಡ ಆಗಿರಬಹುದು, ಅಲಂಕಾರವನ್ನ ಮಾಡಬಾರ್ದು. ನಾವು ಗ್ರ್ಯಾಂಡ್ ಆಗಿ ಹಬ್ಬವನ್ನ ಮಾಡಬೇಕು ಅಂತ ಪ್ಲಾಸ್ಟಿಕ್ ಹೂಗಳನ್ನು, ಪ್ಲಾಸ್ಟಿಕ್ ಪದಾರ್ಥಗಳನ್ನು ಬಳಸಿ ವ್ರತಾಚರಣೆಯನ್ನ ಮಾಡಲಿಕ್ಕೆ ಹೋಗಬಾರ್ದು.
ಆರನೆಯದಾಗಿ, ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ನಿಯಮಬದ್ಧವಾಗಿ ಮಾಡಲೇಬೇಕು ಎನ್ನುವವರು ಒಬ್ಬ ಪುರೋಹಿತರನ್ನು ಮನೆಗೆ ಕರೆಸಿ ನೀವು ಕುಟುಂಬ ಸಮೇತರಾಗಿ ಪೂಜೆಯಲ್ಲಿ ಕುಳಿತು ದೇವರ ಪೂಜೆಯನ್ನು ಮಾಡಿಸಿ. ಅದು ಸಾಧ್ಯವಾಗುವುದಿಲ್ಲ, ಶಕ್ತಿ ಇಲ್ಲ ಅನ್ನುವುದಾದರೆ ವ್ರತ ವಿಧಾನವನ್ನು ಆಡಿಯೋ ಅಥವಾ ಕ್ಯಾಸೆಟ್ ಮೂಲಕ ಕೇಳುತ್ತಾ ನೀವು ದೇವಿಯ ಪೂಜೆಯನ್ನು ಭಕ್ತಿಯಿಂದ ಮಾಡಿಕೊಳ್ಳಬಹುದು. ಪೂಜೆಯ ಕೊನೆಯಲ್ಲಿ ಪೂರ್ಣಫಲದ ಸ್ವರೂಪವಾಗಿ ಯಾರಿಗೆ ಅವಶ್ಯಕತೆ ಇರುತ್ತೆ, ತೀರಾ ಕಷ್ಟದಲ್ಲಿ ಇರ್ತಾರೆ ಅವರಿಗೆ ದವಸ ಧಾನ್ಯಗಳು, ಅಡುಗೆಗೆ ಬೇಕಾದ ಪದಾರ್ಥಗಳು, ತರಕಾರಿ, ಹಣ್ಣುಗಳನ್ನು ದಕ್ಷಿಣೆ ಸಮೇತ ಎತ್ತಿಡಿ. ಆ ವಸ್ತುವನ್ನು ಅವರಿಗೆ ತಲುಪಿಸಿ. ಈ ಕೆಲಸ ಮಾಡುವುದರಿಂದ ಪುಣ್ಯಫಲ ಪ್ರಾಪ್ತಿಯಾಗತ್ತೆ. ಏಳನೆಯದಾಗಿ, ವರಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಪ್ರಾತಃ ಕಾಲದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಸಮಯದಲ್ಲಿ ಮಾತ್ರ ಮಾಡಬಾರ್ದು. ಎಂಟನೆಯದಾಗಿ, ವರಮಹಾಲಕ್ಷ್ಮಿ ವ್ರತದ ದಿನ ನಿಮ್ಮ ಮೇಲೆ ಒಡವೆಗಳು ಇರಬೇಕೇ ಹೊರತು ದೇವಿಯ ಮೇಲಲ್ಲ. ಎಷ್ಟೋ ಜನ ಮಾಡುವ ತಪ್ಪಿದು. ವರಮಹಾಲಕ್ಷ್ಮೀ ದೇವಿಗೆ ಸ್ವಲ್ಪ ಒಡವೆಗಳನ್ನು ಹಾಕಿ ಉಳಿದ ಒಡವೆಗಳನ್ನು ನೀವು ಕೂಡ ಧರಿಸಬೇಕು. ಅಕಸ್ಮಾತ್ ನಿಮ್ಮ ಬಳಿ ದೇವಿಗೂ ನಿಮಗೂ ಒಡವೆಗಳು ಇಲ್ಲವೆಂದರೆ ಏನು ತೊಂದರೆ ಇಲ್ಲ. ಭಕ್ತಿಯೇ ಪೂಜೆಯಲ್ಲಿ ಪ್ರಧಾನವಾಗಿರಲಿ. ನಿಮ್ಮ ಭಕ್ತಿ ಶಕ್ತಿಯೇ ಪೂಜೆಗೆ ಒಡವೆಗಳಾಗಲಿ. ಬ್ಯಾಂಕ್ನಲ್ಲಿ ಇಟ್ಟಂತಹ ಒಡವೆಗಳನ್ನು ಸಾಲ ಮಾಡಿ ಬಿಡಿಸಿಕೊಂಡು ಬಂದು ವ್ರತಕ್ಕೆ ಬಳಸಬೇಡಿ. ವ್ರತಕ್ಕಾಗಿ ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡಿ. ಒಂಬತ್ತನೆಯದಾಗಿ, ವ್ರತ ಮಾಡುವಾಗ ಆತಂಕಗಳು ಇರಬಾರದು. ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬಾರದು. ಸಂತೋಷದಿಂದ ಮನ ತೃಪ್ತಿಯಿಂದ ದೇವಿಯ ಪೂಜೆಯನ್ನು ಮಾಡಿಕೊಳ್ಬೇಕು. ಅಯ್ಯೋ ಎಂಬ ಪದ ಅವತ್ತು ನಿಮ್ಮ ಬಾಯಿಂದ ಬರಬಾರದು. ಯಾರ ಮೇಲೂ ಕೂಗಾಡಿಕೊಂಡು ಸಿಡಿಸಿಡಿ ಎನ್ನುತ್ತಾ ದೇವಿಯ ಪೂಜೆಯನ್ನು ಮಾಡಬಾರ್ದು. ನೀವು ಲಕ್ಷ್ಮೀ ದೇವಿಯ ರೂಪದಲ್ಲಿ ಅಲಂಕೃತವಾಗಿ ದೇವರಿಗೂ ಕೂಡ ಬಹಳ ಸಂತೋಷದಿಂದ ಆ ತಾಯಿ ವರಗಳನ್ನು ನೀಡುವಂತಹ ವರಮಹಾಲಕ್ಷ್ಮಿಯನ್ನು ಮನೆಗೆ ಸ್ವಾಗತಿಸಬೇಕು. ಮನೆಗೆ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಚಿಕ್ಕ ಹೆಣ್ಣು ಮಗುವನ್ನು, ಋತುಮತಿಯಾದ ಮಧ್ಯಮ ವಯಸ್ಸಿನ ಒಂದು ಹೆಣ್ಣನ್ನು, ಮುಪ್ಪಿನ ವಯಸ್ಸಿನಲ್ಲಿ ಇರುವಂತಹ ಒಂದು ದಂಪತಿಯನ್ನು ಈ ದಿನ ಮನೆಗೆ ಕರೆಸಿ ಅವರಿಗೆ ಹಣ್ಣು ಹಂಪಲು ತಾಂಬೂಲವನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಈ ಮೂರು ವಯಸ್ಸಿನ ಹೆಣ್ಣು ಮಕ್ಕಳ ಪಾದವನ್ನು ತೊಳೆದು ನಿಮ್ಮ ಕೈಯಿಂದ ಪಾದಕ್ಕೆ ಅರಶಿನ ಹಚ್ಚಿ ಪಾದ ನಮಸ್ಕಾರ ಮಾಡಿಕೊಂಡರೆ ಮಹಾಲಕ್ಷ್ಮೀ ದೇವಿಯು ವಿವಿಧ ವರಗಳನ್ನು ಕೊಟ್ಟು ಹರಿಸುತ್ತಾಳೆ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಹಾಗೂ ವಿಷ್ಣು ದೇವರು ಇಬ್ಬರನ್ನು ಸ್ಮರಿಸಿಕೊಳ್ಳುವುದರ ಜೊತೆಗೆ ಮಹಾಶಿವ ಶಿವನನ್ನ ಸ್ಮರಿಸಿಕೊಳ್ಳಬೇಕು. ಏಕೆಂದರೆ ಶಿವನು ಈ ಲೋಕಕ್ಕೆ, ಈ ಪ್ರಪಂಚಕ್ಕೆ ಐಶ್ವರ್ಯವನ್ನ ನೀಡಲು ಕುಬೇರ ದೇವ ಹಾಗೂ ಮಹಾಲಕ್ಷ್ಮೀ ದೇವಿಯನ್ನ ನೇಮಿಸುತ್ತಾರೆ. ಆದ್ದರಿಂದ ಮಹಾಶಿವ, ಮಹಾಲಕ್ಷ್ಮಿ ಹಾಗೂ ವೆಂಕಟೇಶ್ವರ ಸ್ವಾಮಿ ಈ ಮೂರು ದೇವರನ್ನ ಮಹಾಲಕ್ಷ್ಮಿ ವ್ರತಕ್ಕೆ ತಪ್ಪದೆ ಸ್ಮರಿಸಿಕೊಂಡು ಪೂಜೆ ಮಾಡಿಕೊಳ್ಳಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.